ಮಂಡ್ಯ ತಾಲೂಕು ದುದ್ದ ಹೋಬಳಿ ಬಿಳಗುಲಿ ಗ್ರಾಮದ ಶ್ರೀ ಬಸವೇಶ್ವರ ದೇವಸ್ಥಾನದ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾದ ಬಿಎಂ ಶಿವಕುಮಾರ್ ಅವರು ಇಂದು ನೂತನ ದೇವಸ್ಥಾನವನ್ನು ಹೊಸದಾಗಿ ನಿರ್ಮಿಸಲಿರುವ ದೇವಸ್ಥಾನದ ಕಲ್ಲಿನ ಕಂಬಗಳ ಕೆತ್ತನೆಯನ್ನ ವೀಕ್ಷಿಸಿ ನಂತರ ಮಾತನಾಡ್ತಾ, ಈ ದೇವಸ್ಥಾನವು ಮುಜರಾಯಿ ಇಲಾಖೆಗೆ ಒಳಪಟ್ಟಿರುತ್ತೆ. ಹೊಸದಾಗಿ ನವೀಕರಿಸಿರುವ ದೇವಸ್ಥಾನಕ್ಕೆ ಸುಮಾರು 2 ಕೋಟಿ ರೂಪಾಯಿಗಳ ಅಂದಾಜು ವೆಚ್ಚವಾಗಿರುವುದರಿಂದ ಹೆಚ್ಚಿನ ಹಣ ಬೇಕಾಗಿರುವುದರಿಂದ ಸಾರ್ವಜನಿಕರು, ಭಕ್ತಾದಿಗಳು, ಅಕ್ಕಪಕ್ಕದ ಗ್ರಾಮಸ್ಥರು ಹಾಗೂ ಈ ದೇವಸ್ಥಾನದ ಕುಲದವರು ಧನ ಸಹಾಯ ಮಾಡಿ ಹೊಸದಾಗಿ ನಿರ್ಮಿಸ್ತಾ ಇರುವ ಶ್ರೀ ಬಸವೇಶ್ವರ ದೇವಸ್ಥಾನಕ್ಕೆ ಅರ್ಪಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ಮನವಿ ಮಾಡಿದ್ದಾರೆ.
ದೇವಸ್ಥಾನ ಬಿಳಗುಲಿ ದೇವಸ್ಥಾನ ಪ್ರಗತಿಯಲ್ಲಿ ನಡೀತಾ ಇರೋದ್ರಿಂದ ದಯಮಾಡಿ ಭಕ್ತಾದಿಗಳು ಸಹಾಯಧನ ಮಾಡಬೇಕಾಗಿ ತಮ್ಮಲ್ಲಿ ಪ್ರಾರ್ಥಿಸುತ್ತೇವೆ. BM Shivakumar, Bilaguli. Basaveshwara ದೇವಸ್ಥಾನ ಜೀರ್ಣೋದ್ಧಾರ ನಡೀತಾ ಇರುವುದರಿಂದ ಪ್ರತಿಷ್ಠಾಪನೆಗೆ ತಾವೆಲ್ಲರೂ ದಯಮಾಡಿ ದೇವಸ್ಥಾನ ಪ್ರಗತಿಯಲ್ಲಿ ನಡೀತಾ ಇರುವುದರಿಂದ ತಾವೆಲ್ಲರೂ ಕೆಲಸ ಪ್ರಗತಿಯಲ್ಲಿ ನಡೀತಾ ಇರುವುದರಿಂದ ತಾವೆಲ್ಲರೂ ದಯಮಾಡಿ ಭಕ್ತಾದಿಗಳು ಸಹಾಯಧನ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿಸುತ್ತೇವೆ. ಕಾರ್ಯಾಧ್ಯಕ್ಷರು ಬಿಳಗುಲಿ ಬಸವೇಶ್ವರ ಸಮಿತಿಯ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರು ಬಿಳಗುಲಿ
ಗ್ರಾಮಸ್ಥರು.
ಈ ಸಂದರ್ಭದಲ್ಲಿ ಶ್ರೀ ಬಸವೇಶ್ವರ ದೇವಸ್ಥಾನದ ಅಭಿವೃದ್ಧಿ ಸಮಿತಿಯ ಗೌರವಾಧ್ಯಕ್ಷರಾದ ಯಜಮಾನ ಸಿದ್ದಬಸವಯ್ಯ, ಉಪಾಧ್ಯಕ್ಷರಾದ ರೇಣುಕಾನಂದ, ಕಾರ್ಯದರ್ಶಿ ಮಹದೇವ್, ಸದಸ್ಯರಾದ ಬಿಬಿ ಮಹೇಶ್, ಶಶಿಕುಮಾರ್, ಯಜಮಾನರುಗಳಾದ M Mahadevaiah, BB Kumar, BM Mahadevaiah, B Puttamadaiah ಹಾಗೂ ಇತರರು ಉಪಸ್ಥಿತರಿದ್ದರು.